ಶಕ್ತಿನಗರದ ರಮಾಶಕ್ತಿ ಮಿಷನ್ನಲ್ಲಿ ಲೋಕ ಕಲ್ಯಾಣಕ್ಕಾಗಿ ಶಾಂತಿ, ಸೌಹಾರ್ದ, ಸಮೃದ್ಧಿ ಮತ್ತು ಸಮಸ್ತ ಮಾನವ ಕಲ್ಯಾಣದ ಉದ್ದೇಶದೊಂದಿಗೆ ಅಪರೂಪದ ಹಾಗೂ ಅತ್ಯಂತ ಶಕ್ತಿಶಾಲಿ ವೈದಿಕ ಯಾಗವಾಗಿರುವಂತಹ ಸಹಸ್ರ ಚಂಡಿಕ ಯಾಗ ನಡೀತಾ ಇದ್ದು, ಗುರುವಾರದಂದು ನಾನಾ ಧಾರ್ಮಿಕ ಕ್ರಮಗಳು ನಡೆಯಿತು. ಬೆಳಿಗ್ಗೆ ಶ್ರೀ ರಮಾಂಬಿಕಾ ದೇವಿಯ ಸನ್ನಿಧಿಯಲ್ಲಿ ಫಲ ಸಮರ್ಪಣೆ ಪ್ರಾರ್ಥನೆ, ಶ್ರೀದೇವಿಯ ಉತ್ಸವದೊಂದಿಗೆ ಯಾಗ, ಶಾಲಾ ಪ್ರವೇಶ, ದೀಪ ಪ್ರಜ್ವಲನೆ, ಗುರು ಪ್ರಾರ್ಥನೆ, ಗ್ರಾಮದೇವತಾ ಪ್ರಾರ್ಥನೆ, ಗಣಪತಿ ಪೂಜೆ, ಪುಣ್ಯಹ, ನಾಂದಿ ಗಣಪತಿ ಹೋಮ, ಮಹಾಸಂಕಲ್ಪ, ಋತ್ವಿಗ್ವರಣೆ, ಮಧುಪರ್ಕ, ಕಲಶ ಸ್ಥಾಪನೆ, ಸವಾವರಣ ಪೂಜೆ, ಸಹಸ್ರ ಚಂಡಿ ಪುರಶ್ಚರಣೆ ನಡೆಯಿತು. ಹಾಗೆಯೇ ಮಧ್ಯಾಹ್ನ ಮಹಾಮಂಗಳಾರತಿ ಜೊತೆಗೆ ಸುಹಾಸಿನಿ ಪೂಜೆ, ಕುಮಾರಿ ಪೂಜೆ, ಹಾಗೆಯೇ 1:15ಕ್ಕೆ ತೀರ್ಥಪ್ರಸಾದ, ಅನ್ನ ಸಂತರ್ಪಣೆ ಕೂಡ ನೆರವೇರಿತು. ಜ್ಞಾನದೀಪ ಮಹಿಳಾ ಮಂಡಳಿ ಸದಸ್ಯರು ಕಾರ್ಯಕ್ರಮದಲ್ಲಿ ಸ್ವಚ್ಛತೆ ಹಾಗೂ ಶ್ರಮದಾನವನ್ನ ನೆರವೇರಿಸಿದರು.
ನಮಸ್ಕಾರ ಎಲ್ಲ ವೀಕ್ಷಕರಿಗೆ, ಜೈ ಮಾತಾ. ಇಲ್ಲಿ ನೀವು ಹಿಂದೆ ನೋಡ್ತಾ ಇದ್ದೀರಿ, ಇಲ್ಲಿ ಕಾಣ್ತಾ ಉಂಟು ನಿಮಗೆ ಸಹಸ್ರ ಚಂಡಿಕಾ ಯಾಗ, ಒಂದು ಮಹಾಯಾಗ ರಮಾಶಕ್ತಿ ಮಿಷನ್ ಶಕ್ತಿನಗರದಲ್ಲಿ ನಡೀತಾ ಉಂಟು. ಆಚೆ ನೋಡಿದ್ರೆ ತುಂಬಾ ಜನ ಬಂದಿದ್ದಾರೆ. ಇಲ್ಲಿ 100 ಋತ್ವಿಜರು ಬಂದಿದ್ದಾರೆ. ಸೋಮಾಜಿಯರ ನೇತೃತ್ವದಲ್ಲಿ ಇಲ್ಲಿ ತುಂಬಾ ಚೆನ್ನಾಗಿ ಮಹಾಯಾಗ ಇವತ್ತು 25ನೇ ತಾರೀಕು ಬೆಳಿಗ್ಗೆ ಶುರುವಾಗಿದ್ದು 29ನೇ ತಾರೀಕು ತನಕ ನಡೀತಾ ಇದೆ. ಎಲ್ಲರೂ ಬರಬೇಕು, ಪಾಲ್ಗೊಳ್ಬೇಕು. ಇದು ದೊಡ್ಡ ಯಾಗ. ಮತ್ತೆ 3 ದಿನ ನಾವು ಬೇರೆ ಬೇರೆ ಒಂದು ಯಾಗ ಮಾಡ್ತಾ ಇದ್ದೇವೆ. ಧನ್ವಂತರಿ ಹೋಮ, ಮೃತ್ಯುಂಜಯ ಹೋಮ, ಮತ್ತೆ ಲಕ್ಷ್ಮೀನಾರಾಯಣ ಹೃದಯ ಹೋಮ ಅಂತ ಮಾಡ್ತಾ ಇದ್ದೇವೆ. ಇದು ಯಾಕೆ ಮಾಡ್ತಾ ಇದ್ದೀರಿ ನೀವು ಅಂತ ಕೇಳ್ಬೋದು ವೀಕ್ಷಕರು. ಇದು ಮಾಡ್ತಾ ಇರೋದು ನಾವು ಲೋಕ ಕಲ್ಯಾಣಕ್ಕಾಗಿ ಎಲ್ಲೆಲ್ಲ ದೇಶದಲ್ಲೆಲ್ಲ ವಿದೇಶದಲ್ಲಿ ಶಾಂತಿ ಸ್ಥಾಪಿಸಲಿ, ನೆಮ್ಮದಿ ಇರಲಿ, ಮಳೆ ಬರಲಿ, ಬರಗಾಲ ಇರಬಾರ್ದು, ದೇವಿ ನಮ್ಮನ್ನೆಲ್ಲ ರಕ್ಷಿಸಬೇಕು ಅಂತ ಹೇಳ್ಕೊಂಡು ಈ ಯಾಗ ಮಾಡ್ತಿದ್ದೀವಿ. ನಮಗೆ ಮಾತ್ರ ಅಲ್ಲ, ಇಡೀ ದೇಶಕ್ಕೆ, ಜಗತ್ತಿನಾದ್ಯಂತ ದೇವಿಯದು ಕೃಪೆ ಇರ್ಲಿ, ಸುಭೀಕ್ಷವಾಗ್ಲಿ, ದೇಹವಾಗ್ಲಿ ಅಲ್ಲ ವಿದೇಶವಾಗ್ಲಿ ಸುಭೀಕ್ಷವಾಗ್ಲಿ ಅಂತ ಕೇಳಲಿಕ್ಕೆ ನಾವಿದು ಮಾಡ್ತಾ ಇದ್ದೇವೆ ಯಾಗ. ಎಲ್ಲರೂ ಬಂದು ಪಾಲ್ಗೊಳ್ಬೇಕು, ದೇವರ ಕೃಪೆಗೆ ಪಾತ್ರರಾಗ್ಬೇಕು. ಇಲ್ಲಿ ಬೆಳಗಿಂದ ಸಂಜೆ ಪೂಜೆ ಇದ್ರೆ ಸಾಯಂಕಾಲದಲ್ಲಿ ಭಜನೆ, ಯಕ್ಷಗಾನ, ದೇವಿ ಮಹಾತ್ಮೆ ಕಟೀಲ್ ಅವರಿಂದ ಅದು ನಡೀತಾ ಇದೆ. ಬೇರೆ ಬೇರೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಮಕ್ಕಳಿಂದ ಭರತನಾಟ್ಯ ಇದೆ, ಕುಣಿತ ಭಜನೆ ಇದೆ, ಭಕ್ತಿ ಭಾವಗೀತೆ ಇದೆ. ಮತ್ತೆ ಮಧ್ಯಾಹ್ನ ಮತ್ತು ಸಂಜೆ ಪೂಜೆ ಆದ ನಂತರ ಇಲ್ಲಿ ಮಹಾ ಅನ್ನ ಸಂತರ್ಪಣೆ ಸಹ ನಡೀಲಿಕ್ಕಿದೆ. ಆದ್ರಿಂದ ಎಲ್ಲರೂ ಬಂದು ದೇವರ ಕೃಪೆಗೆ ಪಾತ್ರರಾಗಿ ಅಂತ ನಾನು ರಮಾಶಕ್ತಿ ಮಿಷನ್ ವತಿಯಿಂದ, ಆಡಳಿತ ಮಂಡಳಿ ವತಿಯಿಂದ ಹೃತ್ಪೂರ್ವಕವಾದ ಸುಸ್ವಾಗತವನ್ನು ಕೋರ್ತಾ ಇದ್ದೇನೆ.
ಯಾ ದೇವಿ ಸರ್ವಭೂತೇಷು ಶಕ್ತಿ ರೂಪೇಣ ಸಂಸ್ಥಿತ ಅಂದ್ ದೇವಿ ಮಹಾತ್ಮೆಡ್ ನಮ್ಮ ಪನ್ಪ. ಅಂಚನೆ ಒಂದು ಶಕ್ತಿ ನಗರ ಪಂಡ ಅವು ಸ್ವತಃ ದೇವಿಗೆ ಸಂಬಂಧಪಟ್ಟಿನನೇ ಒಂಜಿ ಜಾಗ. ಏತೋ ವರ್ಷದ ದುಂಬು ಮೂಲು ದೇವಿನ ಸಾನ್ನಿಧ್ಯ ಇತ್ತಂಡು ಪನ್ಪಿನಂಚಿನ ಎಲ್ಲ ನಮಕ್ ಬೇತೆ ಬೇತೆ ಪ್ರಶ್ನೆ ಚಿಂತನೆಲು ಪನ್ಪುನಾಗ ಅವು ತೋಜಿದ್ ಬರ್ಪುಂಡು. ಅಂಚನೆ ಈ ಜಾಗೆಡ್ ಇನಿ ರಮಾದೇವಿ ಏಪ ಬತ್ತೆರ ತಲ್ಶೇರಿ ದಾರಿಡೆ ಬತ್ತಿ ಬೊಕ್ಕ ಇಡೀ ಒಂಜಿ ಊರಿಗೆ ಒಂಜಿ ಶಕ್ತಿ ನಗರ ಅದು ಅವು ಪರಿಣಮಿಸುಂಡು. ಇನಿ ಐತ್ಲ ದುಂಬತ್ತವಾದ ಒಂಜಿ ಸಹಸ್ರ ಚಂಡಿಕಾಯ ಆಗ ಒಂಜಿ ದೇವಿಗೆ ಕೊರ್ಪುನಂಚಿನ ಒಂಜಿ ಯಥೇಚ್ಛವಾಯಿನಂಚಿನ ಒಂಜಿ ಸೇವೆ ಅವು ಇನಿ ಈ ಮಣ್ಣುಡು ನಡತೊಂದುಂಡು ಪನ್ಪಿನನೆ ಒಂಜಿ ಬಾರಿ ಒಂಜಿ ವಿಶೇಷವಾಯಿನಂಚಿನ ಒಂಜಿ ಪೂರರೆಗ್ಲ ಭಾಗ್ಯದಾಯಕವಾಯಿನಂಚಿನ ಒಂಜಿ ಗಳಿಗೆ ಪಂಡ್ರೆ ಎಂಗ್ಲ ಪೂರ ಊರ್ದಕುಲು ಪೂರ ಇನಿ ಆ ಐನೊಂಜಿ ಸಂಭ್ರಮನ್ ಇನಿ ಸ್ವಾಗತ ಮಂತೊಂದುಲ್ಲ. ಇನಿ ಸುರುತ್ತ ದಿನ ಇನಿ 100 ಪಾರಾಯಣ ಆಪುಂಡು, ಎಲ್ಲ 200 ಆಪುಂಡು, ಮಗತ ದಿನ 300 ಆಪುಂಡು, ಲಾಸ್ಟ್ ದಿನ 400 ಪಾರಾಯಣ ಮಂತದ ಜಗದ್ಗುರು ಶಂಕರಾಚಾರ್ಯ ಮಹಾಸಂಸ್ಥಾನ ಶೃಂಗೇರಿ ಜಗದ್ಗುರುಲು ಇಡೇ ಪಾದಾರ್ಪಣೆ ಮಂತೊಂದುಲ್ಲೇರು. ನಮ್ಮ ಪೂರೆರ್ಲೈನ್ ಎದುಕೊನೊಂದುಲ್ಲ. ಪೂರ ಊರ್ದ ಪರ ಊರ್ದ ಭಕ್ತೆರ್ನಕುಲು ಇಡೇ ಈ ಮಣ್ಣಿಗೆ ಬಲೆ ದಯಪಣ್ಣಾಂಡ ಇಂದು ನಮ್ಮ ಜೀವಿತ ಕಾಲಡ್ ನನ ದುಂಬಗೊಂದು ತಿಕ್ಕೊಂಡು ಪಂದ್ ಪಂಡ್ರೆ ಸಾಧ್ಯ ಇಜ್ಜಿ. ಇನಿ ನಂಗೆ ತಿಕ್ಕದುಂಡು ಪನ್ಪಿನ ಒಂಜಿ ಭಾಗ್ಯ. ಐಕೋಸ್ಕರ ಹೊರ ಪೂರೆರ್ಲ ಬತ್ತದು ನೇನು ಎಡ್ಡೆ ಮಂತ್ ಕೊರ್ಲೆ ಎಂದು ಯಾನ್ ಶಕ್ತಿನಗರದ ಜನಕಲ್ಲ ಪರವಾದ ಯಾನ್ ಕೇನೊಂದು. ಇನಿ ಸಾಧಾರಣ 130 ಜನ ಪುರೋಹಿತರ್ನಕುಲುಲ್ಲೇರು. ಐಟ್ 100 ಜನ ಇನಿ ಪಾರಾಯಣಕ್ಕೆ ಕುಲ್ದೇರು. ಬೊಕ ಬೇತೆ ಬೇತೆ ಪೂಜೆ ಎಲ್ಲ ಆಪುಂಡು. ನವಾವರಣ ಪೂಜೆ ಅಂತ ಆಪುಂಡು. ಅಂಚನೆ ಇನಿ ಬೇತೆ ಬೇತೆ ನಮ್ನೆ ಹೋಮ ಉಂಡು, ಧನ್ವಂತರಿ ಹೋಮ ಉಂಡು, ನವಗ್ರಹ ಸಹಿತ ಮಹಾಮೃತ್ಯುಂಜಯ ಹೋಮ ಉಂಡು. ಅಂಚನೆ ಇದಕ್ಕೆ ಗಣಹೋಮ ಇನಿ ಆಂಡ್, ಸಾರಥೆಮ್ಮ ಗಣ ಕಾಯ್ದ ಗಣಹೋಮ ಆಂಡ್. ಬೇತೆ ಬೇತೆ ರೀತಿಯ ಹೋಮಲು ವಿಶೇಷತೆಲು ನಡತೊಂದುಂಡು. ಸಾಧಾರಣ 130ರ್ದ್ಲ ಹೆಚ್ಚ ಇನಿ ಪುರೋಹಿತರ್ನಕುಲು ಇನಿ ಬೈದೆರ್. ಶೃಂಗೇರಿ ಜಗದ್ಗುರುಲ್ನ ಮಾರ್ಗದರ್ಶನಡ್ ಈ ಯಾಗ ಆವೊಂದುಂಡು. ಅರ್ನ ಒಂಜಿ ಅಡಿಟ್, ಅರ್ನ ಒಂಜಿ ಪ್ರೇರಣೆ, ಅರ್ನ ಮಾರ್ಗದರ್ಶನಡ್ ಪೂರ ಪುರೋಹಿತರ್ನಕುಲು ಇನಿ ಬತ್ತದ ಮೂಲು ಸೇವೆ ಮಲ್ತೊಂದುಲ್ಲೆರ್.
ನಮಸ್ತೆ, ಜೈ ಮಾತಾ. ನನ್ನ ಹೆಸರು ಚಿನ್ಮಯ ಆನಂದ. ನಮ್ಮ ತಾಯಿ ಸುಜಯ ಆನಂದ್ ಅವರು 70ನೇ ಇಸ್ವಿಲಿ ಇಲ್ಲಿ ಮಂಗಳೂರಿನ ಸೆಂಟ್ ಆಗ್ನೆಸ್ ಕಾಲೇಜಲ್ಲಿ ವಿದ್ಯಾರ್ಥಿ ಆಗಿದ್ರು. ಅವಾಗ ಮಾತೆಯವ್ರ ಬಗ್ಗೆ ಗೊತ್ತಾಗಿ ಪ್ರಪ್ರಥಮ ಬಾರಿಗೆ ಇಲ್ಲಿಗೆ ಬಂದ್ರು. ಅವಾಗಿಂದನೂ ದಿವ್ಯ ಮಾತೆ ರಮಾದೇವಿ ಅವರ ಭಕ್ತರು. ನಾನು ಏನ್ ಅರ್ಥ ಮಾಡ್ಕೊಂಡಿದ್ದೀನಿ ಅಂದ್ರೆ, ಈಗ ನಮ್ಮ ಗೌತಮ ಬುದ್ಧ ಅವರು ಬುದ್ಧ ಆಗಕ್ಕಿಂತ ಮುಂಚೆ ಸಿದ್ಧಾರ್ಥ ಆಗಿದ್ರು. ಸಿದ್ಧಾರ್ಥ ಒಬ್ಬ ರಾಜ, ಒಬ್ಬ ಮಗ, ಒಬ್ಬ ಗಂಡ, ಒಂದು ದಿವಸದ ಕೂಸಿನ ತಂದೆ ಆಗಿದ್ರು. ಮಗುವಿಗೆ ಒಂದು ದಿವಸ ಮಾತ್ರ ಆಗಿತ್ತು. ರಾತ್ರೋ ರಾತ್ರಿ ನನ್ಗೆ ಸತ್ಯ ಏನು ಅಂತ ತಿಳ್ಕೊಬೇಕು ಅಂತ ಎಲ್ಲದನ್ನೂ ಬಿಟ್ಟು, ಅವರ ರಾಜ ಆಗಿದ್ರು, ಅದನ್ನು ಅವ್ರ ರಾಜ್ಯನು ಬಿಟ್ಟು ಹುಡ್ಕೊಂಡು ಹೋದ್ರು ಸತ್ಯ ಏನು ಅಂತ. ಇವಾಗ ಪ್ರಶ್ನೆ ಏನಂದ್ರೆ, ಸಿದ್ಧಾರ್ಥನ ಹೆಂಡತಿ ಯಶೋಧರ ಮಾಡಬಹುದಾಗಿತ್ತ? ಹಾಗಾದ್ರೆ ಆಧ್ಯಾತ್ಮ, ಸ್ಪಿರಿಚುಯಾಲಿಟಿ ಅನ್ನೋದು ಬರೀ ಗಂಡಸ್ರಿಗ, ಬರೀ ಬ್ಯಾಚುಲರ್ಸ್ಗ, ಬ್ರಹ್ಮಚಾರಿಗಳಿಗೆ ಮಾತ್ರನಾ? ಇಲ್ಲಿ ನಮ್ಮ ದಿವ್ಯ ಮಾತೆಯವರು ಏನ್ ಹೇಳ್ಕೊಟ್ಟಿದ್ದಾರೆ, ನೀವು ಗೃಹಸ್ಥರಾಗಿದ್ರು, ನೀವು ನಿಮ್ಮ ಬಿಸ್ನೆಸ್, ಮೆಟೀರಿಯಲಿಸ್ಟಿಕ್ ವರ್ಲ್ಡ್ ಅಲ್ಲಿ ಇದ್ರೂನು ನೀವು ಸಾಧನೆ ಮಾಡಬಹುದು. ಹಾಗಾಗಿ ನಾವೆಲ್ಲ 22 ಜನ ಗವರ್ನಿಂಗ್ ಬಾಡಿ ಮೆಂಬರ್ಸ್ ಇದ್ದೀವಿ. ಇದಕ್ಕಿಂತ ಮುಂಚೆ ಸುಮಾರು ಜನ ಭಕ್ತಾದಿಗಳು ಎಲ್ಲರೂ ಇಲ್ಲಿ ಬಂದಿದ್ದಾರೆ. ಎಲ್ಲರೂ ಸುಮಾರು ಜನ ಭಕ್ತಾದಿಗಳೆಲ್ಲ ಗೃಹಸ್ಥರು, ಬಿಸ್ನೆಸ್ ಇದೆ, ಪ್ರೊಫೆಷನಲ್ ಇದ್ದಾರೆ, ಗೌರ್ಮೆಂಟ್ ಕೆಲಸದಲ್ಲಿದ್ದಾರೆ, ಮದುವೆ, ಮಕ್ಕಳು ಎಲ್ಲ ಆಗಿದೆ. ಆದ್ರೂನು ಆಧ್ಯಾತ್ಮ ಅನ್ನೋದನ್ನ ಬಿಟ್ಟಿಲ್ಲ. ಹಾಗಾಗಿ ನಾವೆಲ್ಲರೂ ಸೇರಿ ಮಂಗಳೂರಲ್ಲಿ ಫಸ್ಟ್ ಟೈಮ್ ಪ್ರಪ್ರಥಮ ಬಾರಿಗೆ ಸಹಸ್ರ ಚಂಡಿಕಾ ಯಾಗ, 10 ಹೋಮದ ಕುಂಡ, 130ಕ್ಕಿಂತ ಹೆಚ್ಚು ಋತ್ವಿಜರು, ಹಾಗೆ ನಮ್ಮ ಪ್ರಧಾನ ಋತ್ವಿಜರು, ಅರ್ಚಕರು ಯಾರಪ್ಪ ಅಂದ್ರೆ ನಮ್ಮ ಲಕ್ಷ್ಮೀನಾರಾಯಣ ಸೋಮಯಾಜಿ ಗುರುಗಳು. ನಮ್ಮ ಭಾರತದ ಪಾರ್ಲಿಮೆಂಟ್ ಡೆಲ್ಲಿಲಿ ಇದೆಯಲ್ಲ, ರಿನೋವೇಟ್ ಆದಾಗ ಅವರೇ ಪೂಜೆ ಮಾಡಿ ನಮ್ಮ ಮೋದಿಜಿ ಅವರಿಗೆ ತಿಲಕ ಇಟ್ಟವರು. ಅವರು ನಮ್ಮ ಪ್ರಧಾನ ಅರ್ಚಕರು. ಸೊ ಇವೆಲ್ಲ ಇವತ್ತಿನ ದಿವಸ 25ನೇ ತಾರೀಕು ಡಿಸೆಂಬರ್ ಪ್ರಾರಂಭವಾಗಿದೆ. ಇನ್ನು 5 ದಿವಸ ನಡೆಯಲಿದೆ. ಕೊನೆಯ ದಿವಸ 29ನೇ ತಾರೀಕು ನಮ್ಮ ಶೃಂಗೇರಿಯ ಜಗದ್ಗುರುಗಳು ಇಲ್ಲಿ ಬರ್ತಾರೆ. ಹಾಗಾಗಿ ನಾವೆಲ್ಲ ತುಂಬಾ ಖುಷಿಯಿಂದ, ಸಂಭ್ರಮದಿಂದ ಈ ಪ್ರೋಗ್ರಾಮ್ ಯಾಗನ ಆಚರಣೆ ಮಾಡ್ತಾ ಇದೀವಿ. ಭಕ್ತಾದಿಗಳೆಲ್ಲ ದಯವಿಟ್ಟು ಯಾಗಕ್ಕೆ ಬರಬೇಕು. ಅಕಸ್ಮಾತ್ ಈ ಡಿಸೆಂಬರ್ ನಿಮ್ಗೆ ಬರಕ್ ಆಗ್ಲಿಲ್ಲ ಅಂದ್ರೆ ಯಾವತ್ತಾದ್ರೂ ಒಂದ್ ದಿವಸ ಮುಂದಿನ ವರ್ಷ ಖಂಡಿತ ಬರ್ಲೇಬೇಕು. ಯಾಕಂದ್ರೆ ನಮ್ಮ ದಿವ್ಯ ಮಾತೆ ಅವರ ರಮಾಂಬಿಕಾ ವಿಗ್ರಹಕ್ಕೆ ಸುವರ್ಣ ಮಹೋತ್ಸವ ಆಗತ್ತೆ ಮುಂದಿನ ವರ್ಷ 2026ನೇ ಇಸ್ವಿ ಏಪ್ರಿಲ್ ಅಲ್ಲಿ. ಆ ವಿಗ್ರಹನ ಕೆತ್ತನೆ ಮಾಡಿದ್ದು ಬೇರೆ ಯಾರೂ ಅಲ್ಲ, ನಮ್ಮ ಅಯೋಧ್ಯದ ರಾಮ್ಲಾಲ ಕೆತ್ತನೆ ಮಾಡಿರುವ ಅರುಣ್ ಯೋಗಿರಾಜ್ ಅವರ ಅಜ್ಜ ಬಸವಣ್ಣ ಶಿಲ್ಪಿ 1976ನೇ ಇಸ್ವಿಲಿ ಮಾಡಿದ್ದು. ನೀವು ಬರ್ಲೇಬೇಕು, ನೋಡ್ಲೇಬೇಕು. ಒಂದ್ಸತಿ ನೋಡಾದ್ಮೇಲೆ ನೀವು ಮತ್ತೆ ಮತ್ತೆ ಬಂದೇ ಬರ್ತೀರಾ. ತುಂಬಾ ಧನ್ಯವಾದಗಳು. ಜೈ ಮಾತಾ.